ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಕುಂಭರಾಶಿಯವರ ಜುಲೈ ತಿಂಗಳ masa bhavishya, ಅದರಲ್ಲಿ ಶುಭ ವಿಚಾರಗಳನ್ನು ತಿಳಿಸಲಿದ್ದೇನೆ. ಕುಂಭರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಐದು ಶುಭ ವಿಚಾರಗಳು. ಎಚ್ಚರಿಕೆಗಳ ವಿಡಿಯೋ ಸಹ ಬರಲಿದೆ, ಇದೆ, ಅದು ಇನ್ನೊಂದ್ಸಲ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ಅದನ್ನ. ಬಟ್ ಇದು ಶುಭ ವಿಚಾರಗಳ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಪ್ರತಿಯೊಬ್ಬ ಕುಂಭರಾಶಿಯವರು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಕೊಳ್ಳೋಕೆ ದಯವಿಟ್ಟು ಮರಿಬೇಡಿ. ಏನಾದ್ರೂ ನೀವು ಇದನ್ನು ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ಮೊದಲನೇದಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನ ನೋಡ್ಕೊಂಬರೋಣ. ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹದ ಸಂಚಾರ, ಅಂದ್ರೆ ಅಲ್ಲಿಗೆ ಎಂಟ್ರಿ ಆಗಲಿದೆ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಸಿಂಹ ರಾಶಿಗೆ ಬುಧಗ್ರಹನ ಸಂಚಾರವಾಗಲಿದೆ. ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರಬೇಕಾದ್ರೆ ಶುಭ ವಿಚಾರಗಳೇನಿದೆ ನೋಡೋಣ ಬನ್ನಿ. ಮೊದಲನೇ ಶುಭ ವಿಚಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹದಿನಾರನೇ ತಾರೀಕಿನ ತನಕ, ಹೆಚ್ಚು ಕಡಿಮೆ ಜುಲೈ ನಂತರವೂ ಸಹ ಬಂತು, ಇಡೀ ಜುಲೈ ಇಡೀ ಜುಲೈ ತಿಂಗಳು ಅಂದ್ರೆ ಹದಿನಾರನೇ ತಾರೀಕು ನಂತರವೂ ಸಹ ಬಂತು ಹೆಚ್ಚು ಕಡಿಮೆ, ಬಟ್ ಹದಿನಾರನೇ ತಾರೀಕು ತನಕ ಹೆಚ್ಚು ಅಂತ ಅನ್ಕೊಳ್ಳೋಣ. ಜುಲೈ ಹದಿನಾರನೇ ತಾರೀಕಿನ ತನಕ ಕುಂಭರಾಶಿಯವರ ಯಾವುದೇ ಸರ್ಕಾರಿ ಕೆಲಸ ಕಾರ್ಯಗಳಿದ್ರೆ ಅದು ತುಂಬಾ ವೇಗವನ್ನು ಪಡೆಯುತ್ತೆ, ತುಂಬಾ ಬೇಗ ಬೇಗ ಕೆಲಸಗಳಾಗತ್ತೆ. ನಿಮ್ಗೆ ಏನೋ ಒಂದು ಗೌರ್ಮೆಂಟ್ ಆಫೀಸಿಂದ ಯಾವ್ದೋ ಒಂದು ಲೆಟರ್ ಬೇಕು, ಅಥವಾ ಏನೋ ಒಂದು ಸ್ಯಾಂಕ್ಷನ್ ಆಗ್ಬೇಕು, ಯಾವ್ದೋ ಒಂದು ಪರ್ಮಿಷನ್ ಲೆಟರ್ ಬೇಕು, ಅಥವಾ ಏನೇ ಆಗಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ನಿಮ್ಮ ಕುಂಭರಾಶಿಯವರಿಗೆ ಏನಾದ್ರು ಆಗಬೇಕು ಅಂತ ಆದ್ರೆ, ಯಾವುದೋ ಒಂದು ಏನೋ ಪರ್ಮಿಷನ್ ಲೆಟರ್ಗಳು ಬೇಕು, ಗೌರ್ಮೆಂಟ್ ಸ್ಯಾಂಕ್ಷನ್ ಬೇಕು, ಏನ್ ಬೇಕಾರಾಗಿರ್ಲಿ, ಏನಾದ್ರು ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು ಅಂತ ಆದ್ರೆ ಖಂಡಿತವಾಗಿ ಹದಿನಾರನೇ ತಾರೀಕಿನ ತನಕ ತುಂಬಾ ಬೇಗ ಕೆಲಸಗಳಾಗತ್ತೆ. ಬಹಳಷ್ಟು ಜನ ಕಾಂಟ್ರಾಕ್ಟರ್ಸ್ಗಳಿರ್ತೀರಾ ಕುಂಭರಾಶಿಯವರು, ಅದನ್ನ ದುಡ್ಡು ಬಿಡುಗಡೆ ಆಗಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀರಾ. ಏನ್ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹದಿನಾರನೇ ತಾರೀಕಿನ ಒಳಗೆ ತುಂಬಾ ಚೆನ್ನಾಗಿ ಕೆಲಸ ಕಾರ್ಯಗಳಾಗತ್ತೆ. ದುಡ್ಡು ಬಿಡುಗಡೆ ಆಗ್ಬೇಕು ಅಂದ್ರೂ ಬೇಗ ಬಿಡುಗಡೆ ಆಗತ್ತೆ, ಓಡಾಡ್ಕೊಂಡ್ರೆ ಬೇಗ ಕೆಲಸ ಆಗತ್ತೆ. ಆಕ್ಚುಲಿ ಇಡೀ ಜುಲೈ ತಿಂಗಳು ಆ ವಿಚಾರವಾಗಿ ಚೆನ್ನಾಗೇ ಇದೆ ನಿಮಗೆ, ಆಯ್ತಲ್ವಾ? ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು ಅದು ಇನ್ನೂ ಬೇಗ ವೇಗ ಪಡೀಲಿ ಅಂತ ಜೂನ್ ಇಪ್ಪತ್ತೆರಡನೇ ತಾರೀಕು ಇನ್ನೂ ವಿಶೇಷವಾದಂತಹ ದೇವತಾರಾಧನೆಗಳು ಮಾಡ್ತಾ ಇದ್ದೇವೆ. ಸೊ ನೀವೇನಾದ್ರು ಜು ಏನು ಆ ಇದಾದ್ರೆ ಏನೋ ಆ ಕುಂಭರಾಶಿಯವರಾಗಿದ್ದು ಆ ಏನಾದ್ರು ಸರ್ಕಾರಿ ಕೆಲಸ ಕಾರ್ಯಗಳಾಗ್ಬೇಕು ನಿಮಗೆ, ಅದು ಯಾವ್ದೋ ಪರ್ಮಿಷನ್ ಸಿಗ್ಬೋದು, ಏನೋ ಸಿಗ್ತಾ ಇಲ್ಲ, ದೇವರೇ ನಮ್ಗೆ ಅದೃಷ್ಟ ಚೆನ್ನಾಗಿದೆ ಏನೋ ಅನ್ಕಂದ್ರೆ ಏನ್ ಯೋಚನೆ ಮಾಡಿ, ನಾನು ಜೂನ್ ಇಪ್ಪತ್ತೆರಡಕ್ಕೆ ವಿಶೇಷ ದೇವತಾರಾಧನೆಗಳು ನಾಗಾರಾಧನೆಗಳನ್ನ ಮಾಡ್ತಾ ಇದ್ದೇವೆ. ವಿಶೇಷ ಪ್ರಸಾದವನ್ನು, ತ್ರಿಶಕ್ತಿ ಉಂಗುರ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆಲ್ಲ ವಿಚಾರಗಳು ಸಿಗುತ್ತೆ. ಯಾವ ರೀತಿಯಲ್ಲಿ ದೇವತಾರಾಧನೆಗಳು ನಿಮ್ಮ ಹೆಸರಲ್ಲಿ ಮಾಡಿಸ್ಕೋಬಹುದು ಅಂತ ನಿಮಗೆ ಗೊತ್ತಾಗತ್ತೆ. ಎರಡನೇ ಶುಭ ವಿಚಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹತ್ತೊಂಬತ್ತನೇ ತಾರೀಕಿನ ನಂತರ ಪಂಚಮಾಧಿಪತಿಯಾದಂತಹ ಬುಧಗ್ರಹ ನಿಮಗೆ ಹತ್ತೊಂಬತ್ತನೇ ತಾರೀಕಿನ ನಂತರ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದ್ರೆ ಪಂಚಮಾಧಿಪತಿಯ ಬಲ, ಬುಧ ಬಲ ನಿಮಗೆ ಜುಲೈ ಹದಿನ ಹತ್ತೊಂಬತ್ತನೇ ತಾರೀಕಿನ ನಂತರ ಜುಲೈ ಹತ್ತೊಂಬತ್ತನೇ ತಾರೀಕಿನ ನಂತರ ಕುಂಭರಾಶಿಯವರಿಗೆ ಪಂಚಮಾಧಿಪತಿಯಾದಂತಹ ಬುಧನ ಬಲ ಸಿಗಲಿದೆ. ಅಂದ್ರೆ ಹತ್ತೊಂಬತ್ತನೇ ತಾರೀಕಿಂದ ಆಚೆಗೆ ನಿಮಗೇನಾಗ್ಬಿಡುತ್ತೆ, ಕೈ ಹಾಕದಂತಹ ಕೆಲಸಗಳು ಸ್ವಲ್ಪ ಓಡಾಡಿದ್ರೆ ಸಾಕು. ನೀವು ಏನೇ ಕೆಲಸ ಕಾರ್ಯಗಳು ಅನ್ಕೊಂಡಿರ್ತೀರ, ಅದೇನೋ ಒಂದ್ ಕೆಲಸ ಇದೊಂದು ಕೆಲಸ ಅನ್ಕೊಂಡಿರ್ತೀರಲ್ಲ, ಓಡಾಡಿದ್ರೆ ಯಾವ ಕೆಲಸಗಳು ಬೇಕಾರಾಗಿರ್ಲಿ, ಕೆಲಸ ಕಾರ್ಯಗಳು ಬೇಕಾರಾಗಿರ್ಲಿ, ನಿಮ್ದು ಬೇಗ ಆಗುತ್ತೆ. ನೀವು ಕೈ ಹಾಕದಂತಹ ಕೆಲಸಗಳೆಲ್ಲ ಬೇಗ ಆಗತ್ತೆ. ಮಕ್ಕಳು, ನಿಮ್ಮ ಮಕ್ಕಳು ಏನಾದ್ರು ನೀವು ವಿದೇಶ ಪ್ರಯಾಣ ಮಾಡಿಸ್ಬೇಕು, ಅಲ್ಲೆಲ್ಲೋ ಬೇರೆ ಕಡೆ ವಿದೇಶದಲ್ಲಿ ಅವರಿಗೆ ಏನೋ ಎಜುಕೇಶನ್ ಮಾಡಿಸ್ಬೇಕು ಅಂತ ಓಡಾಡ್ತೀರಾ, ಅದು ಕೂಡ ನಿಮಗೆ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ. ಸೊ ಮಕ್ಕಳ ಸಂಬಂಧಿತವಾಗಿ ನೀವು ಏನೇ ನಮ್ಮ ನನ್ನ ಮಗನಿಗೋಸ್ಕರ ಇಷ್ಟು ಕೆಲಸ ಮಾಡಿಸ್ಬೇಕು, ನನ್ನ ಮಗಳಿಗೋಸ್ಕರ ಇಷ್ಟು ವ್ಯವಸ್ಥೆಗಳು ಮಾಡಿಡಬೇಕು, ನೀವು ಏನೇ ನಿಮ್ಮ ಮಕ್ಕಳಿಗೋಸ್ಕರ ನೀವು ಓಡಾಡಿದ್ರೆ ಆಗ ನಿಮ್ಮ ಮಕ್ಕಳಿಗೋಸ್ಕರ ನೀವು ಮಾಡುವಂತಹ ಕೆಲಸ ಕಾರ್ಯಗಳೆಲ್ಲ ತುಂಬಾ ಸಕ್ಸಸ್ ಆಗುವಂತಹ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ನೀವು ವಿದ್ಯಾರ್ಥಿಗಳಾಗಿದ್ರೆ, ಆ ನೀವು ವಿದ್ಯಾರ್ಥಿಗಳಾಗಿದ್ರೆ, ಕುಂಭರಾಶಿ ವಿದ್ಯಾರ್ಥಿಗಳಾಗಿದ್ರೆ ವಿದ್ಯೆಯ ವಿಚಾರದಲ್ಲಿ ನಿಮಗೆ ತುಂಬಾ ಅನುಕೂಲವಾಗುತ್ತೆ. ವಿದ್ಯಾಕಾರಕ ಬುಧ, ಒಳ್ಳೊಳ್ಳೆ ಸ್ನೇಹಿತರು ಸಿಗ್ತಾರೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಕೆಟ್ಟ ಸ್ನೇಹಿತರು ಸಿಕ್ಕ ತಕ್ಷಣ ಹಾಳಾಗ್ಬಿಡ್ತಾರೆ. ಸೊ ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಒಂದು ಒಳ್ಳೆಯ ಸ್ನೇಹಿತರು ಸಿಗುವಂತ ಸಾಧ್ಯತೆಗಳು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಮ್ಯಾಥಮೆಟಿಕ್ಸು, ಫಿನಾನ್ಸ್ ರಿಲೇಟೆಡ್ ಆಗಿ ನೀವೇನಾದ್ರು ವಿದ್ಯಾಭ್ಯಾಸ ಮಾಡಬೇಕು ಅಂದ್ರೆ ನಿಮಗೆ ತುಂಬಾ ಬಿ ಕಾಮ್, ಎಂ ಕಾಮ್, ಆಮೇಲೆ ಸಿ ಎ ಈ ಥರದ ವಿದ್ಯಾರ್ಥಿಗಳಿಗೆಲ್ಲ ತುಂಬಾ ಅನುಕೂಲವಾಗುವಂತಹ ವಾತಾವರಣವೇ ಹೆಚ್ಚು ಕಂಡು ಬರ್ತಾ ಇದೆ. ಈ ಬುಧನ ಅನುಗ್ರಹದಿಂದ ಮಾತು ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂದ್ರೆ ಜನ ಎಲ್ಲ ನಿಮ್ ಕಡೆ ಆಕರ್ಷಿತರಾಗುವಂಗೆ ಮಾತಾಡ್ತೀರಾ. ಈ ಆಕರ್ಷಣೆ ಬಹಳ ಮುಖ್ಯ. ಪ್ರತಿಯೊಬ್ಬ ಕುಂಭರಾಶಿಯವ್ರಿಗೂ ಆಕರ್ಷಣೆ ಬಹಳ ಮುಖ್ಯ. ನಿಮ್ಮನ್ನೇನಾದ್ರು ತಾತ್ಸಾರ ಮಾಡ್ತಾ ಇದ್ರೆ, ನಿಮ್ಗೆ ಯಾರು ಬೆಲೆ ಕೊಡ್ತಾ ಇಲ್ಲ, ನಿಮ್ಮನ್ನ ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ನಿಮಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ಒಂದು ವಶೀಕರಣ ಅಂತಲ್ಲ, ಒಂದು ಆಕರ್ಷಣೆ ಬೇಕು ಗುರುಳೆ. ನಮ್ಮ ನಮ್ಮತ್ತ ಎಲ್ಲರೂ ನಮ್ಮತ್ತ ತಿರುಗಿ ಬರಬೇಕು, ನಮ್ಮ ಕಡೆ ನೋಡಿ ಎಲ್ಲರೂ ನಮ್ಮ ಕಡೆ ಆಕರ್ಷಿತರಾಗಬೇಕು ಅಂತ ಅಂದಾಗ ಅದಕ್ಕೊಂದು ವಿಶೇಷವಾದ ಪರಿಹಾರ ಇದೆ, ಅದಕ್ಕೆ ವಿಶೇಷವಾದ ಪ್ರಸಾದವೂ ಇದೆ. ಈ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ನಿಮಗೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಅದ್ಭುತವಾದಂತಹ ಒಂದು ಪರಿಹಾರ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಆ ಪರಿಹಾರದ ಬಗ್ಗೆ ತಿಳಿಸ್ತೇನೆ, ಖಂಡಿತವಾಗಿ ನೀವು ಪಾಲ್ಗೊಳ್ಳಿ. ಎಸ್, ನೆಕ್ಸ್ಟ್ ಮೂರನೇ ಶುಭ ವಿಚಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸ ನಾವು ವಿವಾಹದ ಬಗ್ಗೆ ಮಾತೇ ಆಡೋದಿಲ್ಲ ಅಂತ ಕೂತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಮಾತೇ ಆಡಬಾರ್ದು, ವಿವಾಹದ ಬಗ್ಗೆ ಪ್ರಯತ್ನವೇ ಮಾಡಬಾರ್ದು, ಏನೂ ಮಾಡಬಾರ್ದು ಅಂತಲ್ಲ ಯಾವ ಶಾಸ್ತ್ರದಲ್ಲೂ ಇಲ್ಲ. ಬಟ್ ಕೆಲವರು ಪರಾಕಾಷ್ಠೆಗೆ ಮುಟ್ಟು ಬಿಡ್ತಾರೆ. ಆಷಾಢ ಅಂದ್ರೆ ಮದುವೆ ಬಗ್ಗೆನೇ ಮಾತಾಡಕ್ ಹೋಗೋದಿಲ್ಲ, ಆಷಾಢ ಕಳೀಲಿ ಆಮೇಲೆ ಮಾತಾಡೋಣ ಅಂದ್ಬಿಡ್ತಾರೆ. ಸೊ ಆ ಥರ ಇಲ್ಲ ಆಕ್ಚುಲಿ ಹೇಳಬೇಕು ಅಂತಂದ್ರೆ. ಸೊ ಆದ್ರಿಂದ ಈ ಜುಲೈ ತಿಂಗಳಲ್ಲಿ ವಿವಾಹದ ವಿಚಾರಗಳು ಬಹಳ ಅನುಕೂಲಕರವಾಗಲಿ. ಅಂದ್ರೆ ಅವಿವಾಹಿತರಿಗೆ ವಿವಾಹದ ವಿಚಾರಗಳಲ್ಲಿ, ಕುಂಭರಾಶಿಯ ಅವಿವಾಹಿತರಿಗೆ ವಿವಾಹದ ವಿಚಾರಗಳಲ್ಲಿ ಈ ಜುಲೈ ತಿಂಗಳು ಸ್ವಲ್ಪ ಹೆಚ್ಚಿನದಾದಂತಹ ಸಹಾಯ ಮಾಡಲಾಗಿದೆ. ಅದರಲ್ಲೂ ಕೂಡ ಸಹಾಯ ಮಾಡಲಿದೆ. ಅದರಲ್ಲೂ ಸಹ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು ಇರ್ತಾರೆ ಕುಂಭರಾಶಿಯವರು. ಸೊ ವಿಡೋ ಇರಬಹುದು ಅಥವಾ ಬೇರೆ ಏನೋ ವಿಚಾರಗಳು, ಡಿವೋರ್ಸ್ ಇರಬಹುದು, ಏನಾಗಿರಬಹುದು. ಎರಡನೇ ಮದುವೆಗೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಕುಂಭರಾಶಿಯವರಿಗೂ ಸಹ ಜುಲೈ ತಿಂಗಳಲ್ಲಿ ಅನುಕೂಲತೆಗಳು ಜಾಸ್ತಿ ಇದೆ, ಅನುಕೂಲತೆಗಳು. ಸೊ ಅದಕ್ಕೆ ಅಡ್ಡಿಯಾಗಬಹುದಾದಂತಹ ನಾಗದೋಷಗಳು, ಸರ್ಪದೋಷಗಳು ಇತ್ಯಾದಿ ವಿಚಾರ ಏನೇ ಇರಲಿ, ಅದಕ್ಕೆಲ್ಲ ನಾವು ಜೂನ್ ತಿಂಗಳಲ್ಲೇ ಪರಿಹಾರಗಳನ್ನು ಮಾಡ್ತಾ ಇದ್ದೇವೆ. ಸೊ ನೀವು ಆಷಾಢ ಅನ್ನತಕ್ಕಂಥದ್ದನ್ನ ಮನೆಯಿಂದ ತೆಗೆದಾಕಿ ಮದುವೆ ಆಗಿ ಅಂತ ನಾನು ಹೇಳ್ತಾ ಇಲ್ಲ, ಆ ನಿಮಿತ್ತವಾಗಿರುವ ಪ್ರಯತ್ನ ಇರುತ್ತಲ್ಲ ಅದು ನಿಮಗೆ ಸಕ್ಸಸ್ ಕೊಡುತ್ತೆ, ಆದ್ರಿಂದ ಪ್ರಯತ್ನಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಅದಕ್ಕೆ ಏನ್ ಬೇಕು ಪರಿಹಾರಗಳು ನಾವು ಜೂನಲ್ಲೇ ಮಾಡ್ತೇವೆ. ವಿಡಿಯೋ ಎಂಡ್ ತನಕ ನೋಡಿ, ವಿಶೇಷ ತ್ರಿಶಕ್ತಿ ಪ್ರಸಾದವೂ ಸಹ ಇದೆ. ವಿಡಿಯೋ ಎಂಡಲ್ಲಿ ಎಲ್ಲದೂ ವಿಷಯ ಏನು ವಿವರವಾಗಿ ತಿಳಿಸ್ತೇನೆ. ಒಳ್ಳೇದಾಗಲಿ. ನಾಲ್ಕನೇ ಶುಭ ವಿಚಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಂಭರಾಶಿಯವರಿಗೆ ಮುಖದಲ್ಲಿ, ಅದರಲ್ಲಿ ಯಾವಾಗ ಹದಿನಾರನೇ ತಾರೀಕಿನ ನಂತರ ನಿಮಗೆ ಮುಖದಲ್ಲಿ ಒಂದ್ ಸ್ವಲ್ಪ ಕಳೆ ಏನೋ ತುಂಬಾ ಚೆನ್ನಾಗಿ ಕಳೆ ಬರುತ್ತೆ. ಅಂದ್ರೆ ಮುಖ ಕಾಂತಿಮಯವಾದಂತಹ ಮುಖ, ಸ್ವಲ್ಪ ಜನಾಕರ್ಷಣೆ ಜಾಸ್ತಿ ಆಗತ್ತೆ. ಅದರಲ್ಲೂ ಬಹಳ ವಿಶೇಷವಾಗಿ ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದ್ರೂ ಇದ್ದಲೇ ಇದ್ದರೆ ನಿಮಗೆ, ನೀವು ಕುಂಭರಾಶಿಯವರು ತುಂಬಾ ತಲೆನೋವು ಬರುತ್ತೆ, ಕಣ್ಣಿನ ನೋವು ಬರುತ್ತೆ, ತಲೆನೋವು ಬರುತ್ತೆ. ಯಾಕಂದ್ರೆ ತಲೆನೋವಿಗೆ ಒನ್ ಆಫ್ the ಕಾರಣ, ರೀಸನ್ ಏನಪ್ಪಾ ಅಂತಂದ್ರೆ ಕಣ್ಣಿನ ಸಮಸ್ಯೆ. ಕಣ್ಣಿನ ಸಮಸ್ಯೆಗಳು ಜಾಸ್ತಿ ಇದ್ರೆ ತಲೆನೋವು ಜಾಸ್ತಿ ಬಂದ್ಬಿಡುತ್ತೆ. ಸೊ ಆದ್ರಿಂದಾಗಿ ನಿಮಗೆ ಸೂಕ್ತವಾದಂತಹ ಚಿಕಿತ್ಸೆ ಕುಂಭರಾಶಿಯವರಿಗೆ ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಸೂಕ್ತವಾದಂತಹ ಚಿಕಿತ್ಸೆ ಜುಲೈ ತಿಂಗಳಲ್ಲಿ ಸಿಗಲಿದೆ. ನಿಮಗೆ ಒಳ್ಳೆ ಡಾಕ್ಟರ್ ಸಿಗ್ತಾರೆ, ಅವ್ರು ಕನ್ನಡಕನೋ ಅಥವಾ ಮತ್ತೊಂದು ಡ್ರಾಪ್ಸೋ ಮಾತ್ರೆನೋ ಏನೋ ಒಂದು ಕೊಡ್ತಾರೆ. ಅಥವಾ ನಿಮ್ಮ ಜೀವನ ಶೈಲಿ ಸರಿ ಇಲ್ಲ ಅಂದ್ರೆ ಅದನ್ನ ಅವರು ತಿದ್ದುತ್ತಾರೆ, ಹೇಳ್ತಾರೆ ಹೀಗಿರ್ಬೇಕು, ಹಿಂಗಿಲ್ಲ, ಇಲ್ಲಿ ಸಮಸ್ಯೆ ಇದೆ, ಇಲ್ಲಿ ಹೀಗೆ ಅಂತ ನಿಮಗೆ ಮಾರ್ಗದರ್ಶನ. ಸೊ ಅದರಿಂದ ತಲೆನೋವು ಇದ್ರೆ ಕಡಿಮೆ ಮಾಡ್ಕೊಳ್ಳೋಕೆ ಔಷಧೋಪಚಾರಗಳು, ಕಣ್ಣು ಸಮಸ್ಯೆ ಇದ್ರೆ ಕಡಿಮೆ ಇದೇನು ಪರಿಹಾರ ಮಾಡ್ಕೊಳ್ಳೋಕೆ ಒಂದು ಮಾರ್ಗದರ್ಶನ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಕಾಂತಿ ವೃದ್ಧಿ ಆಗುತ್ತೆ ಮುಖದಲ್ಲಿ, ಆ ತೇಜಸ್ಸು ತುಂಬಾ ಚೆನ್ನಾಗಿ ಸಿಗುತ್ತೆ ನಿಮಗೆ. ಅದಕ್ಕೆ ಅನುಕೂಲ ಅಂದ್ರೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಯಾವಾಗ ಅಂದ್ರೆ ನಮ್ಮ ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಆ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನೀವೆಲ್ಲಿ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು ಅಂತಂದ್ರು ನಿಮಗೆ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಬೇಕು, ನಿಮ್ಮ ಹತ್ರ ವ್ಯವಹಾರ ಮಾಡಬೇಕು. ನೀವು ಜಾಬಲ್ಲಿ ಇದ್ದೀರಾ ಅಂದ್ರೂ ಯಾರೋ ನಿಮ್ಮ ಹತ್ರ ಜಗಳ, ನಿಮ್ಮ ಸೀನಿಯರ್ಸ್ ಆಗಿರ್ಬೋದು, ಜೂನಿಯರ್ಸ್ ಆಗಿರ್ಬೋದು, ಸಬಾರ್ಡಿನೇಟ್ಸ್ ಆಗಿರ್ಬೋದು, ಯಾರು ಬೇಕಾರಾಗ್ಲಿ, ನಿಮ್ಮ ಕೆಳಗಡೆ ಕೆಲಸ ಮಾಡೋರಾಗ್ಲಿ, ನಿಮ್ಮ ಮೇಲಧಿಕಾರಿಗಳಾಗಿರ್ಲಿ, ನಿಮ್ಮ ಹತ್ರ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿದ್ದಾಗ ಯಾರು ನಿಮ್ಮ ಹತ್ರ ಜಗಳ ಮನಸ್ತಾಪಗಳು ಮಾಡ್ಕೊಂಡ್ ಬರಲ್ಲ. ಜಗಳ ಮಾಡಬೇಕು ನಿಮ್ಮ ಹತ್ರ ಅಂತ ಬಂದವರು ಕೂಡ ಬಿಡಿ ಆಮೇಲೆ ಮಾತಾಡೋಣ ಅನ್ನೋ ತರ ಆ ವಿಚಾರವನ್ನ ಸೈಡ್ ತಳ್ಳಿಬಿಡ್ತಾರೆ. ಸೊ ಅದಾಗಬೇಕು ಅಂತಾನೆ ನಮ್ಮ ಪ್ರಯತ್ನ, ಆಯ್ತಲ್ವಾ? ಸೊ ಅದರಲ್ಲಿ ನೀವು ಏನೋ ನೀವು ಕಳ್ಕೊಂಡಿದ್ದನ್ನು ಸಹ ಪಡ್ಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ವಿಶೇಷವಾದ ಪ್ರಯತ್ನ ಇದೆ. ನೀವು ಕಳ್ಕೊಂಡಂಥ ವಸ್ತು ಇರಬಹುದು, ವ್ಯಕ್ತಿ ಇರಬಹುದು, ಅಥವಾ ಒಂದು ಸ್ಥಾನಮಾನಗಳಿರಬಹುದು, ಏನೇ ಆಗ್ಲಿ ವಾಪಸ್ ಪಡ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತಲ್ಲ, ಗುರುಳೇ ಕಳ್ಕೊಂಬಿಟ್ಟೆ ಮತ್ತೆ ಪುನಃ ಅವ್ರು ಬರ್ಬೇಕು ನನ್ನ ಲೈಫಲ್ಲಿ ವಾಪಸ್ಸು ವ್ಯಕ್ತಿ ಆದ್ರೆ. ಒಂದು ಒಳ್ಳೆ ಅಧಿಕಾರ ಇತ್ತು, ಕಳ್ಕೊಂಬಿಟ್ಟೆ, ನಂಗೆ ಅಧಿಕಾರ ಮತ್ತೆ ಬೇಕು, ಒಂದು ವಸ್ತು ಇತ್ತು ನಂತರ ಇಂಪಾರ್ಟೆಂಟ್, ಅದು ಕಳ್ಕೊಂಬಿಟ್ಟೆ. ಸೊ ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಸಹಾಯವಾಗುವಂತಹ ವಿಶೇಷವಾದಂತಹ ಒಂದು ಕರ್ಮ ಅನು ದೇವತಾರಾಧನೆ, ಅದನ್ನೂ ಸಹ ಮಾಡ್ತಾ ಇದ್ದೇವೆ. ಈ ವಿಡಿಯೋನಲ್ಲಿ ಅದ್ರ ಬಗ್ಗೆನೂ ಸಹ ನಿಮಗೆ ಹೇಳ್ತಾನೆ. ಕಾರ್ತ್ಯವೀರ್ಯಾರ್ಜುನ, ಆ ಕಾರ್ತ್ಯವೀರ್ಯಾರ್ಜುನ ಹೋಮ ಅದ್ಭುತವಾದಂತಹ ಪರಿಹಾರಗಳಿದೆ ಈ ಸಲ ಜೂನ್ ಇಪ್ಪತ್ತೆರಡನೇ ತಾರೀಕು. ಈ ವಿಡಿಯೋ ಅಂಡಲ್ ಅದ್ರ ಬಗ್ಗೆ ನಿಮಗೆಲ್ಲ ತಿಳಿಸಲಿದ್ದೇನೆ. ವಿಡಿಯೋ ಎಂಡ್ ತನಕ ದಯವಿಟ್ಟು ನೋಡಿ. ಐದನೇ ಶುಭ ವಿಚಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮಗೆ ಹಲವಾರು ಹವ್ಯಾಸಗಳಿರ್ಬೋದು, ಸಾಮಾನ್ಯವಾಗಿರುತ್ತೆ. ನನ್ಗೇನು ಅದೇನು ಬಿಸ್ನೆಸ್ ಅಂತಲ್ಲಪ್ಪ, ಸುಮ್ಮನೆ ಹವ್ಯಾಸಕ್ಕೋಸ್ಕರ ಮಾಡ್ತೀನಿ, ಇಂಟ್ರೆಸ್ಟ್ ಇದೆ ಅಂತ ಮಾಡ್ತೀನಿ ಅಂತ. ಸೊ ಈ ನಿಮಗಿರುವ ಹವ್ಯಾಸಗಳು, ಕುಂಭರಾಶಿಯವರಿಗಿರುವ ಹವ್ಯಾಸಗಳು ಅನಿರೀಕ್ಷಿತವಾಗಿ ನಿಮಗೆ ಅದರಿಂದ ದುಡ್ಡು ಬರ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ. ಸುಮ್ಮನೆ ಹವ್ಯಾಸಕ್ಕಾಗಿ ನೀವು ಮಾಡ್ತಾ ಇದ್ದಂತಹ ಕೆಲಸ ಒಂದು ಜುಲೈ ತಿಂಗಳಿಂದ ಅದರಿಂದ ನಿಮಗೆ ಸಂಪಾದನೆಯೂ ಸಹ ಆಗ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಸುಮ್ಮನೆ ಏನೋ ಹವ್ಯಾಸಕ್ಕೋಸ್ಕರ ಏನೋ ಒಂದು ಮೇಕಪ್ ಮಾಡ್ತಾ ಇದ್ದೆ, ಮಾಡ್ಕೊಡ್ತಾ ಇದ್ದೆ, ಈಗ ಎರಡು ಮೂರ್ನಾಲ್ಕು ಎಲ್ಲ ಕಡೆ ಕರೆಯೋಕೆ ಶುರು ಮಾಡ್ಬಿಟ್ಟಿದ್ದಾರೆ, ನಾನು ಅಲ್ಲಿ ಹೋಗ್ಬಿಟ್ಟು ಈಗ ಮೇಕಪ್ ಮಾಡ್ಕೊಡ್ತಾ ಇದ್ದೀನಿ ಜುಲೈ ತಿಂಗಳಲ್ಲಿ. ಸೊ ಅದರಿಂದ ನನಗೆ ದುಡ್ಡು ಬರೋಕ್ಕೆ ಶುರುವಾಯಿತು. ಹವ್ಯಾಸಕ್ಕೋಸ್ಕರ ಅದೇನೋ ಒಂದಿಷ್ಟು ಪೇಂಟಿಂಗ್ ಮಾಡ್ತಾ ಇದ್ದೆ, ಈಗ ಅದರಿಂದ ಆದಾಯ ಶುರುವಾಯಿತು. ಹವ್ಯಾಸಕ್ಕೋಸ್ಕರ ಯೂಟ್ಯೂಬ್ ಮಾಡ್ತಾ ಇದ್ದೆ, ಈಗ ಅದು ಮೊನಿಟೈಸ್ ಆಗಿ ದುಡ್ಡು ಬರ್ಲಿಕ್ಕೆ ಶುರುವಾಯಿತು. ಹವ್ಯಾಸಕ್ಕೋಸ್ಕರ ಬೇರೆ ಏನೋ ಒಂದು ಕೆಲಸ ಮಾಡ್ತಾ ಇದ್ದೆ, ಸುಮ್ಮನೆ ಹವ್ಯಾಸಕ್ಕೋಸ್ಕರ ಮಾಡ್ತಾ ಇದ್ದೆ, ಟೈಮ್ ಪಾಸ್ಗೋಸ್ಕರ ಮಾಡ್ತಾ ಇದ್ದೆ, ಅಡುಗೆ ಮಾಡ್ಕೊಡ್ತಾ ಇದ್ದೆ ಟೈಮ್ ಪಾಸ್ಗೋಸ್ಕರ. ಈಗ ನೋಡಿದ್ರೆ ಜುಲೈ ತಿಂಗಳದು ಇದು ಒಂದು ಹೋಟೆಲ್ ಮಾಡೋಣ ಅನ್ನೋ ಐಡಿಯಾ ಬಂದ್ಬಿಡ್ತು, ಆರ್ಡರ್ಗಳು ಜಾಸ್ತಿ ಬಂದ್ಬಿಡ್ತು. ಈ ತರ ಹವ್ಯಾಸಕ್ಕೋಸ್ಕರ ನೀವು ಮಾಡ್ತಾ ಇದ್ದದ್ದು ಸಡನ್ ಆಗಿ ನಿಮಗೆ ದುಡ್ಡು ಕೂಡ ಕೊಡ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಅದು ಜುಲೈ ತಿಂಗಳಲ್ಲಿ ನಿಮ್ಗದು ಜಾಸ್ತಿ ಇದೆ, ಅವಕಾಶ ಜಾಸ್ತಿ ಇದೆ ಆ ವಿಚಾರವಾಗಿ. ಸೊ ಅದರಿಂದ ಖಂಡಿತವಾಗಿ ಪ್ರಯತ್ನ ಮಾಡಿ. ಅದಕ್ಕೆ ನಿಮಗೆ ಬೇಕಾದ ಜನಾಕರ್ಷಣೆ ಅಥವಾ ನೀವು ಕಳ್ಕೊಂಡಿದ್ದು ಪುನಃ ವಾಪಸ್ ಪಡ್ಕೊಳ್ಳೋ ರೀತಿಯಲ್ಲಿ ಅವಕಾಶಗಳು, ಅದಕ್ಕೆ ಬೇಕಾದಂತಹ ಹಣ, ಆರ್ಥಿಕ ವಿಚಾರ ಸಹಾಯಗಳು, ಇದೆಲ್ಲದಕ್ಕೂ ಅನುಕೂಲವಾಗಲಿ ಅಂತಲೇ ನಾವು ವಿಶೇಷವಾದಂತಹ ದೇವತಾರಾಧನೆಗಳು ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ನಿಮ್ಮದು ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ಮುಂಚೆ ಅಂದ್ರೆ ಜೂನ್ನಲ್ಲಿಯೇ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದ್ಭುತವಾದಂತಹ ಪರ್ವಕಾಲ. ಹುಣ್ಣಿಮೆ ಅಂದ್ರೆ ಪೂರ್ಣತಿಥಿ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಗೆ ನಾವು ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಏನಪ್ಪಾ ಅದು ಅಂದ್ರೆ, ಹೋದ ವರ್ಷ ನಾವು ಈ ಹೋಮವನ್ನು ಮಾಡಿದ್ದೀವಿ. ಈ ಒಂದು ಕಾಂಬಿನೇಷನ್ ಹೋಮನ ನಾನು ಹೋದ ವರ್ಷ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತಿರೋ ಸತ್ಯವಾದ ವಾಕ್ಯವನ್ನು ಹೇಳ್ತಾ ಇದ್ದೇನೆ, ಘಟನೆಗಳನ್ನ, ಸತ್ಯವಾದ ಘಟನೆಗಳನ್ನು ಹೇಳ್ತಾ ಇದ್ದೇನೆ.
ಹುಡುಕಿಕೊಂಡು ಬಂದಿದ್ದಾರೆ. ಬರೇ thanks ಹೇಳಕ್ಕೆ ಹುಡುಕೊಂಡ್ ಬಂದಿದ್ದಾರೆ, ಧನ್ಯವಾದಗಳನ್ನು ಹೇಳಲಿಕ್ಕೆ, ಜ್ಯೋತಿಷ್ಯ ಕೇಳಕ್ಕಲ್ಲ, ಧನ್ಯವಾದ ಹೇಳಲಿಕ್ಕೆ ಬಂದಿದ್ದಾರೆ. ಹುಡ್ಕೊಂಡ್ ಬಂದಿದ್ದಾರೆ, ದೂರ ದೂರದಿಂದ ಟ್ರೈನ್ ಹಾಕೊಂಡು ಬಂದಿದ್ದಾರೆ. ಗುಳ್ಳೆ, ಈ ನೀವು ಹೇಳಿದ್ಮೇಲೆ ಇದೊಂದು ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದು ಉಂಗುರ ಹಾಕೊಂಡೆ, ನನ್ನ ಕೆಲಸ ಆಯ್ತು, ನನಗೆ ತುಂಬಾ ಸಂತೋಷ ಆಯ್ತು ಗುರುಳೆ, ಅದಕ್ಕೆ ನಿಮ್ಮನ್ನು ಒಂದ್ಸಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಅಪಾಯಿಂಟ್ಮೆಂಟ್ ತಗೊಂಡು ಜ್ಯೋತಿಷ್ಯ ಕೇಳಕ್ ಬಂದಿದ್ದಾರೆ ಅನ್ಕೊಂಡ್ರೆ ಅಲ್ಲ, ನಿಮ್ಮನ್ನು ಭೇಟಿ ಮಾಡಿ ಧನ್ಯವಾದಗಳನ್ನ ಹೇಳಕ್ ಬಂದೆ ಅಂತ. ಸೊ ಅಷ್ಟು ಅದ್ಭುತವಾದ ಕಾಂಬಿನೇಷನ್ ಹೋಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಮತ್ತೆ ಪುನಃ ಅದೇ ಹೋಮವನ್ನ ಮತ್ತೊಂದ್ಸಲ ಮಾಡ್ತಾ ಇದೀವಿ ಈ ವರ್ಷಕ್ಕೋಸ್ಕರವಾಗಿ. ಏನ ಹೋಮ ಅಂತಂದ್ರೆ ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಬಹಳಷ್ಟು ಜನಕ್ಕೆ ಇರುತ್ತೆ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿರ್ಬೇಕು, ನಾವ್ ಯಾರ ಹತ್ರ ಮಾತಾಡಿದ್ರೆ ಯಾರು ಮೈ ಮೇಲೆ ಮಾತ್ರ ಜಗಳ ಮಾಡಕ್ ಬರಬಾರ್ದು, ನಮ್ಮನ್ನ ನೋಡಿದಾಗ ಅವ್ರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಉಂಟಾಗಬೇಕು. ವಶೀಕರಣ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದು. ಯಾಕೆಂದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಲ್ಲ ನೀವು, ನಾವು ವಶೀಕರಣ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಇದು ಹಾಗಲ್ಲ. ಖಂಡಿತ ದಯವಿಟ್ಟು ಆ ಒಂದು ಆಂಗಲ್ನಲ್ಲಿ ಇದನ್ನ ತಗೊಳಕ್ ಹೋಗ್ಬೇಡಿ. ಇದು ಒಂದು ಉತ್ತಮವಾದಂತಹ ಮಾರ್ಗದಲ್ಲಿ ಒಂದು ಗಂಡ ಹೆಂಡತಿ ಜಗಳ ಆಗ್ತಾರೆ, ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ, ಹೆಂಡತಿಗೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದಾಗ, ಗಂಡನಿಗೆ ಹೆಂಡತಿಯ ಮೇಲೆ ಆಕರ್ಷಣೆ ಇದ್ದಾಗ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಸ್ನೇಹಿತರಿಗೆ ಸ್ನೇಹಿತರಲ್ಲಿ ಆಕರ್ಷಣೆ ಇದ್ದಾಗ ಅವರ ಸ್ನೇಹ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರ ಮಾಡ್ತಕ್ಕಂಥವರಿಗೆ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ ಎಲ್ಲ ಅವರ ಅಂಗಡಿಯಲ್ಲೇ ತೆಗೆದುಕೊಂಡಾಗ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಯಾವುದೇ ವ್ಯಕ್ತಿಯಾಗಲಿ ಉದ್ಯೋಗಕ್ಕೆ ಹೋಗ್ತಾ ಇರೋನು, ಕೆಲ್ಸಕ್ಕೆ ಹೋಗ್ತಾ ಇರೋನು, ಅಲ್ಲಿ ಹೋದಾಗ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡ್ತಾರೆ ಗುರುಗಳೇ, ಯಾರು ನೋಡಿದ್ರು ನನ್ನ ಹತ್ರ ದ್ವೇಷ ಸಾಧಿಸ್ಲಿಕ್ಕೆ ಬರ್ತಾರೆ, ನನ್ನ ಕಂಡ್ರೆ ಯಾಕೆ ಯಾರಿಗೆ ಏನಕ್ಕೆ ಸಿಟ್ಟು ಬರ್ತದೆ ನನ್ನ ಕಂಡ್ರೆ ಎಲ್ಲರಿಗೂ ಅನ್ನುವ ಅನುಮಾನ ಇರ್ತದಲ್ಲ ನಿಮ್ಮಲ್ಲಿ. ಆ ಜನಾಕರ್ಷಣೆ ಹೇಗಾಗಬೇಕು, ಆ ಜನಾಕರ್ಷಣೆ ನಿಮಗೆ ಬಹಳ ಮುಖ್ಯ ಅಲ್ವೇ? ಸೊ ಜನಾಕರ್ಷಣೆ ಇದ್ದಾಗ ಧನಾಕರ್ಷಣೆ ಇತ್ಯಾದಿಗಳು ಆಮೇಲೆ ಇದ್ದೇ ಇರುತ್ತೆ ಲೈಫಲ್ಲಿ. ಫಸ್ಟ್ ಜನಾಕರ್ಷಣೆಯು ಬರಲಿ. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ಸಾತ್ವಿಕ ವಿಧಾನದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ಮಾಡುವ ಒಂದು ಶಕ್ತಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮಕ್ಕಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೋಸ್ಕರ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉಂಗುರ ಹೋದ ವರ್ಷ ಕೊಟ್ಟಿದ್ವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಈ ಉಂಗುರದಲ್ಲಿ ಮೂರು ವಿಶೇಷವಾದ ತ್ರಿಶಕ್ತಿಯ ಸಂಯೋಗವಾಗಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ತ್ರಿಶಕ್ತಿಗಳಲ್ಲಿ ಒಂದಾದಂತಹ ವಿಶೇಷವಾದಂತಹ ಒಂದು ಶಂಖವನ್ನ ಅಭಿಮಂತ್ರಣೆ ಮಾಡಿ ಇದರಲ್ಲಿ ಇಡಲಾಗಿದೆ. ಸೊ ಶಂಖ ತ್ರೈಲೋಕ್ಯ ಮೋಹನಕರ ಗಣಪತಿ ಒಂದು ಮಿನಿಯೇಚರ್, ಒಂದು ಚಿಕ್ಕದಾದಂತಹ ಶಂಖ ಇದೆ ಇದ್ರ ಒಳಗಡೆ. ಸೊ ಅದನ್ನ ಅದಕ್ಕೋಸ್ಕರ ಅದರಲ್ಲಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾಗಿರುತ್ತೆ, ಅದು ತ್ರಿಶಕ್ತಿಗಳಲ್ಲಿ ಒಂದು. ಇನ್ನು ಎರಡನೇದಾಗಿ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ಯಾರೋ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದಿರಬಹುದು, ನೀವೇ ಕಳ್ಕೊಂಡಿದ್ದಿರಬಹುದು.
ಅಥವಾ ಹಾಳು ಮಾಡ್ಕೊಂಡಿದ್ದಿರಬಹುದು. ಅದು ವಸ್ತು ಆಗಿರಬಹುದು, ವ್ಯಕ್ತಿಯಾಗಿರಬಹುದು, ಸ್ಥಾನಮಾನಗಳಾಗಿರಬಹುದು, ಸನ್ನಿವೇಶ ಸಂದರ್ಭಗಳಾಗಿರಬಹುದು, ಅಧಿಕಾರಾದಿಗಳಾಗಿರಬಹುದು. ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಿಮಗೆ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರ ಏನಿದೆಯಲ್ಲ, ಇದ್ರ ಒಳಗಡೆ ಇರತಕ್ಕಂಥ ಎರಡನೇ ಶಕ್ತಿ ಬಂದು ರುದ್ರಾಕ್ಷೆ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಒಂದು ಶಂಖು, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದ ಒಂದು ರುದ್ರಾಕ್ಷೆ ಇದ್ರ ಒಳಗಡೆ ಇರ್ತದೆ. ಮೂರ್ ಈ ಕಾರ್ತವೀರ್ಯಾರ್ಜುನ ಹಾಗೂ ಆ ನಮ್ಮ ತ್ರೈಲೋಕ್ಯ ಮೋಹನಕರ ಗಣಪತಿ ಈ ಕಾಂಬಿನೇಷನ್ನು ಹೋದ ವರ್ಷ ಮಾಡಿದ್ದು ಅದ್ಭುತವಾದಂತಹ ಕಾಂಬಿನೇಷನ್ನು. ಬಹಳಷ್ಟು ಜನ ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಡ್ಕೊಂಡು, ಹಾಗೂ ಎಲ್ಲ ಕಡೆ ಜಗಳ ಮನಸ್ತಾಪಗಳಾದರೂ ಆಫೀಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಮನೆಗಳಲ್ಲಿ, ಹೊರಗಡೆ ಸ್ನೇಹಿತರ ಮಧ್ಯದಲ್ಲಿ ಕಷ್ಟಪಡ್ತಕ್ಕಂಥವ್ರು ಆ ಜನಾಕರ್ಷಣೆ ತುಂಬಾ ಚೆನ್ನಾಗಿ ಆಗಿ ಅದರ ಲಾಭವನ್ನು ಬಹಳಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಎರಡಾಯ್ತು. ಇನ್ನು ಮೂರನೇ ಇರ್ತಕ್ಕಂಥ ದ್ರವ್ಯ ಯಾವುದಪ್ಪ ಒಂದು ಪಾದರಸ. ನಿಮಗೆ ಈ ಉಂಗುರದಲ್ಲಿ ಒಂದು ಸಾಸಿವೆ ಕಾಳಷ್ಟು ಒಂದು ಪಾದರಸ ಇದೆ. ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಅದು. ಸೊ ನಿಮಗೆ ಆ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತ ಪಾದರಸ, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತ ರುದ್ರಾಕ್ಷಿ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂಥ ಶಂಖು, ಒಂದು ಮೀನಿಯೇಚರ್ ಚಿಕ್ಕದಾದಂತಹ ಒರಿಜಿನಲ್ ಶಂಖು, ಎಲ್ಲ ಒರಿಜಿನಲ್ ನಮ್ಮಲ್ಲಿ. ಸೊ ಇದನ್ನ ಒಂದು ಪಂಚಲೋಹದ ಉಂಗುರದಲ್ಲಿ ಸ ಏನು ಆ ಸೇರಿಸಿಕೊಂಡು ಅದನ್ನ ವಿಶೇಷವಾದ ಇನ್ನೂ ಹೋಮಗಳಿದೆ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು. ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬಾ ಹಠ, ನನ್ನ ಮಾತೇ ಕೆಲವರು ತಂದೆ ತಾಯಿಂದ್ರೆ ಹೇಳ್ತಾರೆ ನನ್ನ ಮಾತು ಕೇಳದೇ ಇಲ್ಲ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಜನಾಕರ್ಷಣೆ ಅವಶ್ಯಕತೆ ಇರ್ತದೆ. ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲೂ ಕೂಡ ಅಭಿಮಂತ್ರಿತವಾಗಿರ್ತದೆ ಈ ಉಂಗುರ. ಅಷ್ಟೇ ಅಲ್ಲ, ಇನ್ನೂ ಗುರು ದೋಷ ಇದ್ದವರಿಗೆ ಗುರು ಶಾಂತಿ ಹೋಮ, ಶನಿ ದೋಷ ಇದ್ದವರಿಗೆ ಶನಿ ಶಾಂತಿ ಹೋಮ, ಪ್ಲಸ್ ನವಗ್ರಹ ಶಾಂತಿ ಹೋಮ, ಇದಿಷ್ಟೂ ಹೋಮಗಳನ್ನು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಲೈವ್ ಆಗಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು. ನಾನೇ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು, ಯಾರ್ಯಾರು ನಿಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಅವರೆಲ್ಲರ ಹೆಸರನ್ನು ನಾನೇ ಖುದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಎಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಹತ್ತುವರೆಯಿಂದ ಲೈವ್ ಹೋಮಗಳು ಸ್ಟಾರ್ಟ್ ಆಗುತ್ತೆ. ಹಾಗೂ ಪ್ರಸಾದಗಳನ್ನ ನಂತರ ಸೋಮವಾರ ದಿವಸ ಬೆಳಗ್ಗೆ, ಯಾಕೆಂದ್ರೆ ಭಾನುವಾರ ನಿಮಗೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಸೊ ಸೋಮವಾರ ದಿನ ಬೆಳಗ್ಗೆ ಎಲ್ಲರಿಗೂ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಒಂಬತ್ತು ವಿಧದ ಅದ್ಭುತವಾದಂತಹ ದೇವತಾರಾಧನೆಗಳು. ಅದೆಲ್ಲದೊಂದು ಹೋಮ, ಹೋಮದ ಭಸ್ಮ ಹಾಗೂ ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಉಂಗುರ, ತ್ರಿಶಕ್ತಿ ಉಂಗುರ ಪ್ರತಿಯೊಬ್ಬರಿಗೂ ಸಹ ಸ್ಪೀಡ್ ಪೋಸ್ಟ್ನಲ್ಲಿ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಹೋಮದ ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲೇ ಇರ್ತದೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮಗೆಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.